ಹೊಲದಲ್ಲಿ ಇದ್ದ ಗಟ್ಟಿಯಾದ ಹೆಂಟೆ ಮಳೆ ಬಂದಾಗ ಕರಗಿದರೆ ಉಂಟೇ? ಹೃದಯದಲ್ಲಿ ಇರುವ ಮಿಥ್ಯಾತ್ವದ ಗಂಟೆ ಸಮ್ಯಕ್ತ್ವದ ಹೊಡೆತದಿ ಉಳಿಯುವುದು ಉಂಟೇ?
ಹೊಲ ಗದ್ದೆಗಳಲ್ಲಿ ಇದ್ದಂಥ ಗಟ್ಟಿಯಾದ ಮಣ್ಣಿನ ಹೆಂಟೆ ಮಳೆ ಬಂದಾಗ ಕರಗಿ ಹೋಗುತ್ತದೆ ಅಲ್ಲವೇ? ಅಂದರೆ ಅದು ಉಳಿಯುವುದಿಲ್ಲ. ಅದೇ ರೀತಿ ಯಾವುದಾದರೂ ಅನಾದಿ ಮಿಥ್ಯಾತ್ವದಿಂದ ಯುಕ್ತ ಮಿಥ್ಯಾದೃಷ್ಟಿ ಜೀವ, ಅದಕ್ಕೆ ಅಂದರೆ ಇದುವರೆಗೆ ಸಮ್ಯಕ್ ದರ್ಶನ ಆಗಿಲ್ಲ, ಅನಾದಿ ಆ ಕಾಲದಿಂದ ಅದು ಮಿಥ್ಯಾತ್ವದಲ್ಲಿದೆ ಅಂಥ ಜೀವಕ್ಕೆ, ಅಂದರೆ ಅದನ್ನು ಅನಾದಿ ಮಿಥ್ಯಾದೃಷ್ಟಿ ಜೀವ ಅಂತ ಹೇಳ್ತಾರೆ. ಆ ಜೀವಕ್ಕೆ ಮಿಥ್ಯಾತ್ವ ಸಂಬಂಧಿ ಒಂದೇ ಪ್ರಕೃತಿ ಇರುತ್ತದೆ. ಕಾಲಲಬ್ಧಿಯ ಸಹಾಯದಿಂದ ಅದರ ಮೇಲೆ ಸಿಡಿಲಿನಂತೆ ಸಮ್ಯಕ್ತ್ವದ ಹೊಡೆತ ಬಿದ್ದಾಗ ಅದು ತುಂಡು ತುಂಡಾಗಿ ಮೂರು ವಿಭಾಗ ಆಗುತ್ತದೆ. ಅದನ್ನು ಮಿಥ್ಯಾತ್ವ, ಸಮ್ಯಕ್ ಮಿಥ್ಯಾತ್ವ, ಸಮ್ಯಕ್ ಪ್ರಕೃತಿ, ಈ ರೀತಿ ಮೂರು ಬೇರೆ ಬೇರೆ ಕರೀತಾರೆ. ಗೊತ್ತಾಗ್ತಿದೆಯಲ್ಲ? ಒಂದು ಮಿಥ್ಯಾತ್ವ, ಎರಡು ಸಮ್ಯಕ್ ಮಿಥ್ಯಾತ್ವ, ಮೂರು ಸಮ್ಯಕ್ ಪ್ರಕೃತಿ. ಅಂದರೆ ಮೂರು ವಿಭಾಗ ಆಗ್ತದೆ. ಅದು ಒಂದೇ ಮಿಥ್ಯಾತ್ವ ತುಂಡು ತುಂಡಾಗಿ ಮೂರು ವಿಭಾಗ ಆಗ್ತದೆ. ಹೀಗಾಗಿ ತನ್ನ ಅಖಂಡ ಅದ್ಭುತ ಶಕ್ತಿ ಕಳೆದುಕೊಂಡ ಮಿಥ್ಯಾತ್ವ ಬಹಳ ಕಾಲ ಜೀವದ ಜೊತೆಗೆ ಬದುಕಿತೆಂದರೆ ಕೇವಲ ಅರ್ಧ ಪುದ್ಗಲ ಪರಾವರ್ತನ ಕಾಲ ಮಾತ್ರ. ಅದರ ನಂತರ ಈ ಮೂರು ಪ್ರಕೃತಿಗಳು ಆತ್ಮನಿಂದ ಹೊರಡಲೇಬೇಕು. ಅಂದರೆ ಆತ್ಮ ನಿರ್ಜರ ಅದನ್ನು ಮಾಡೇ ಮಾಡ್ತದೆ, ಕ್ಷಾಯಿಕ ಸಮ್ಯಕ್ ದರ್ಶನವನ್ನು ಪಡೆದೇ ಪಡೆತದೆ, ಮತ್ತೆ ಮೋಕ್ಷಕ್ಕೆ ಹೋಗಿಯೇ ಹೋಗುತ್ತದೆ. ಹಾಗೆಂದು ಜಿನದೇವರ ವಚನ ಇದೆ.